ಅವ್ರು ಮಾಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧಕ್ಕೆ ಆ ತಾಯಿ 6 ತಿಂಗಳಲ್ಲೇ ಅವ್ರಿಗೆ ಏನು ಕೊಡಬೇಕು ತೀರ್ಮಾನ ಕೊಡ್ತಾರೆ.
ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗೆ ಈ ಡಿವೋರ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಯಾವ ವಿಚಾರಕ್ಕೆ ಡಿವೋರ್ಸ್ ಆಗ್ತದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಈ ಹಿಂದೆ ಮದುವೆಗಳ ಸಂಖ್ಯೆ ಜಾಸ್ತಿ ಆಗ್ತಿತ್ತು, ಅದ್ರ ಜೊತೆಗೆ ಜೊತೆಗಿರೋರ್ ಸಂಖ್ಯೆನೂ ಜಾಸ್ತಿ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮದುವೆ ಕೂಡ ಜಾಸ್ತಿ ಆಗಿದೆ, ಅದಕ್ಕಿಂತ ಹೆಚ್ಚಾಗಿ ಡಿವೋರ್ಸ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಅದರಲ್ಲೂ ತೀರಾ ರೀಸೆಂಟ್ ಆಗಿ ಆದಂತಹ Chandan Shetty Niveditha Gowda divorce social ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದ್ದಂತೂ ಸುಳ್ಳಲ್ಲ. ಯಾಕಂದ್ರೆ Chandan Shetty Niveditha Gowda Bigg Boss ಮನೆಯಲ್ಲಿ ಇರೋದ್ರಿಂದ ಹಿಡಿದು ಇಲ್ಲಿಯವರೆಗೂ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ನೋಡ್ಕೊಂಡು ಬಂದಿದ್ದಾರೆ. ಅವ್ರು ಹೇಗಿದ್ರು, ಈಗ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಂಡು ಬಂದಿದ್ದಾರೆ. ಹಾಗೆ ಚಂದನ್ ಶೆಟ್ಟಿ ನಿವಿಗೆ ಪ್ರಪೋಸ್ ಮಾಡಿದ್ದು, ನಿವಿ ಆ ಪ್ರಪೋಸ್ನ ಒಪ್ಕೊಂಡಿದ್ದು ನೀವೆಲ್ಲರಿಗೂ ಗೊತ್ತೇ ಇದೆ. ಚಂದನ್ ಶೆಟ್ಟಿ ಮೈಸೂರಲ್ಲಿ ಮಂಡಿಯೂರಿ ನಿವಿಗೆ will you marry me ಅಂತ ರಿಂಗ್ ಹಾಕಿ ಎಲ್ಲರ ಮುಂದೆ ಹಗ್ ಮಾಡ್ಕೊಂಡಿದ್ದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ.
I love you so much puppy, thank you. Thank you baby, thank you. Actually ಇವಳಿಗೆ ಐಡಿಯಾನೂ ಇರಲಿಲ್ಲ ನಾನು ಇವತ್ತು ಇವಳಿಗೆ ಪ್ರಪೋಸ್ ಮಾಡ್ತೀನಿ ಅಂತ. And thank you so much guys, ನಿಮ್ಮ ಎಲ್ಲರ ಮುಂದೆ ಇವತ್ತು ನಾನು ಪ್ರಪೋಸ್ ಮಾಡಿದ್ದೀನಿ. ಎಲ್ಲರೂ ನನಗೆ ಮತ್ತೆ ನಿಮಗೆ ಆಶೀರ್ವಾದ ಮಾಡಿ, ಆದಷ್ಟು ಬೇಗ ನಾನು ಇವಳು ಮದುವೆ ಆಗ್ತಾ ಇದ್ದೀವಿ. Thank you so much.
ಆ ಟೈಮ್ನಲ್ಲಿ ಅವರಿಬ್ರು ಇನ್ನ ಎಷ್ಟ್ ದಿನ ಜೊತೆಲಿರ್ತಾರೆ, ಆದಷ್ಟು ಬೇಗ ಡಿವೋರ್ಸ್ ಆಗ್ತಾರೆ, ಅವ್ರು ಆದಷ್ಟು ಬೇಗ ಅವ್ರ ಸಂಬಂಧ ಕಿತ್ತೋಗುತ್ತೆ. ಅದ್ರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ವಿ ಸೋಮಣ್ಣ ಕೂಡ ಇದ್ರ ಬಗ್ಗೆ ಮಾತನಾಡಿ ಇನ್ನು 6 ತಿಂಗಳಲ್ಲಿ ಇದಕ್ಕೆಲ್ಲ ತಕ್ಕ ಉತ್ತರ ಸಿಕ್ಕುತ್ತೆ ಇವರಿಗೆ ಅಂತ ಹೇಳಿ ಮೀಡಿಯಾದವ್ರ ಮುಂದೆ ಹೇಳಿದ್ರು.
ಅವ್ರು ಮಾಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧಕ್ಕೆ ಆ ತಾಯಿ 6 ತಿಂಗಳಲ್ಲೇ ಅವ್ರಿಗೆ ಏನು ಕೊಡಬೇಕು ತೀರ್ಮಾನ ಕೊಡ್ತಾರೆ.
ಆದ್ರೆ ಇದಕ್ಕೆಲ್ಲ ವಿರುದ್ಧ ಅನ್ನೋ ತರ ಚಂದನ್ ಶೆಟ್ಟಿ ನಿವಿ ಬದುಕ್ ತೋರ್ಸೋದಕ್ಕೆ ಶುರು ಮಾಡಿದ್ರು. ಆ ಟೈಮ್ನಲ್ಲಿ ರಾಜರಾಣಿ ಅನ್ನೋ ಶೋ ಅಲ್ಲಿ ಕೂಡ ಅವರಿಬ್ರು ಸಾರ್ವಜನಿಕವಾಗಿ ಸಿಕ್ಕಾಬಟ್ಟೆ ಅನ್ಯೋನ್ಯವಾಗಿ ಚೆನ್ನಾಗಿದ್ರು ಎಲ್ಲರ ಮುಂದೆ. ಆ ಶೋ ಅಲ್ಲಿ ಚಂದನ್ ಶೆಟ್ಟಿ ನಿವಿಗೋಸ್ಕರ ಒಂದ್ ಸಾಂಗ್ ಕೂಡ ಹಾಡಿದ್ರು. ಆ ಸಾಂಗ್ ಕೂಡ ತುಂಬಾ ಫೇಮಸ್ ಆಗಿ ಹಾಗೆ ವೈರಲ್ ಕೂಡ ಆಯ್ತು.
ನೆನೆದಂತೆ ಬರುವವಳು ನೀನೇ ತಾನೆ.
ಆ ಟೈಮ್ನಲ್ಲಿ ಅವರಿಬ್ರು ಬೇಗ ದೂರ ಆಗ್ತಾರೆ ಅಂತ ಹೇಳ್ದವರೆಲ್ಲ ನಾವು ಅನ್ಕೊಂಡೇ ಇರ್ಲಿಲ್ಲ ಇವರಿಬ್ರು ಇಷ್ಟು ಚೆನ್ನಾಗಿರ್ತಾರೆ ಅಂತ, ಇಷ್ಟು ಅನ್ಯೋನ್ಯವಾಗಿರ್ತಾರೆ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಅದೇ ಜನಸಾಮಾನ್ಯರಿಂದ ಕಮೆಂಟ್ಗಳ ಸುರಿಮಳೆನೆ ಹರಿದಿತ್ತು. ನೀವಿಬ್ರು ಚೆನ್ನಾಗಿರಿ, ಕೊನೆಯವರೆಗೂ ಹಿಂಗೇ ಇರಿ ಅಂತ ಹೇಳ್ಬಿಟ್ಟು ಕಮೆಂಟ್ಗಳನ್ನ ಕೂಡ ಹಾಕಿದ್ರು. ಆದ್ರೆ ಅದೆಲ್ಲದೂ ಕೂಡ ಈಗ ಉಲ್ಟಾ ಆಗಿದೆ. 2 ತಿಂಗಳ ಹಿಂದೆಯಷ್ಟೇ ನಿವಿ ಚಂದನ್ ಡಿವೋರ್ಸ್ ಆಯ್ತು. ಯಾವ ವಿಷಯಕ್ಕೆ ಇಬ್ರು ದೂರ ಆದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಡಿವೋರ್ಸ್ಗಿಂತ ಮೊದಲು ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ರೋ ಆ ಡಿವೋರ್ಸ್ ಆದ್ಮೇಲೂ ಕೂಡ ಅಷ್ಟೇ ಆಕ್ಟಿವ್ ಆಗಿದ್ದಾರೆ. ನಾರ್ಮಲ್ ಆಗಿ ಯಾರಿಗಾದ್ರೂ ಸ್ವಲ್ಪ ನೋವಾದ್ರೂ ಕೂಡ ಅದರಿಂದ ಹೊರಗಡೆ ಬರೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈ ಸೋಷಿಯಲ್ ಮೀಡಿಯಾದಿಂದ ಆಗಿರ್ಬೋದು, ಈ ಫ್ರೆಂಡ್ಸ್ ಇಂದ, ಈ ಪೇರೆಂಟ್ಸ್, ಈ ಫ್ಯಾಮಿಲಿಯಿಂದ ಸ್ವಲ್ಪ ದೂರ ಇರಕ್ಕೆ ಇಷ್ಟಪಡ್ತೀವಿ. ಸ್ವಲ್ಪ ದೂರ ಇದ್ದಷ್ಟು, ಒಬ್ಬರೇ ಇದ್ದಷ್ಟು ಆ ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫೀಲ್ ಮಾಡ್ತೀವಿ.
ಆದ್ರೆ ನಿವಿ ಚಂದನ್ ಇಷ್ಟು ಬೇಗ ಡಿವೋರ್ಸ್ ವಿಷಯದಿಂದ ಹೊರಗೆ ಬರ್ತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ನಿವಿ ಡ್ರೆಸ್ ಮೀಟ್ಗೆ ಹೋಗೋಕ್ಕೂ ಮುಂಚೆ ಅದೇ ಡ್ರೆಸ್ ಅಲ್ಲಿ ಕಾರಲ್ಲಿ ಒಂದು ವಿಡಿಯೋ ಮಾಡಿದ್ರು, ರೀಲ್ಸ್ ಮಾಡಿದ್ರು. ಆ ರೀಲ್ಸ್ ಮಾಡಿ ಸ್ವಲ್ಪ ಹೊತ್ತು ಆ ಪೋಸ್ಟ್ ಹಾಕಿದ ಸ್ವಲ್ಪ ಹೊತ್ತಿಗೆ ಅವರು ಪ್ರೆಸ್ ಮೀಟ್ ಅಲ್ಲಿದ್ರು. ಸೊ ಅಷ್ಟು ಬೇಗ ಒಂದು ವಿಷಯದಿಂದ ಹೊರಗಡೆ ಬರ್ತಾರೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಆ ಡ್ರೆಸ್ಸಲ್ಲಿ ಒಂದು ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಕೂಡ ಮಾಡಿದ್ರು. ಅದನ್ನ ನೋಡಿ ಜನ ನಿವಿಗೆ ಫುಲ್ ಹಿಗ್ಗಾಮುಗ್ಗ ಕ್ಲಾಸ್ ತಗೊಂಡಿದ್ರು. ನಿಮಗೆ ಮಾನ ಮರ್ಯಾದೆ ಇದೆಯಾ, ಹಾಗೆ ಹೀಗೆ ಡಿವೋರ್ಸ್ ತಗೊಂಡಿದ್ದೀರಾ, ಈಗ ತಾನೇ ಡಿವೋರ್ಸಿಗೆ ಪ್ರೆಸ್ ಮೀಟಿಗೆ ಹೋಗ್ತಿದ್ದೀರಾ, ಆಲ್ರೆಡಿ ಒಂದು ಸಾಂಗಿಗೆ ರೀಲ್ಸ್ ಮಾಡಿ ಹಾಕಿದ್ದೀರಾ. ಆ ಟೈಮಲ್ಲಿ ಒಂದು ಸಾಂಗ್ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು ಅವರಿಬ್ಬರು ಡಿವೋರ್ಸ್ ತಗೊಳ್ಳೋ ಟೈಮಲ್ಲಿ. ಆ ಸಾಂಗಿಗೆ ನಿವಿ ರೀಲ್ಸ್ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದರು. ಹಾಗೆ ಇವರಿಬ್ಬರು ಅವ್ರ ಲೈಫ್ನಲ್ಲಿ ನಾರ್ಮಲ್ ಆಗಿ ಡಿವೋರ್ಸ್ ಆದಮೇಲೆ ಕೂಡ ನಾರ್ಮಲ್ ಆಗಿ ಅವ್ರವ್ರ ಲೈಫಲ್ಲಿ, ಅವ್ರವ್ರದ್ದು ಒಂದು ಪ್ರೊಫೆಷ್ನಲಲ್ಲಿ, ಅವ್ರವ್ರ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಏನೇ ಆಗಲಿ, ಮದುವೆ ಆಗಿ ಕೊನೆಯವರೆಗೂ ಜೊತೆಲಿರ್ತೀವಿ ಅಂತ ಎಲ್ಲರ ಮುಂದೆ ಪ್ರಪೋಸ್ ಮಾಡಿ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಸೋಷಿಯಲ್ ಮೀಡಿಯಾದಲ್ಲಿ ನಾವಿಬ್ಬರು ಹಾಗಿದ್ದೀವಿ, ಹೀಗಿದ್ದೀವಿ, ಹೀಗೇ ಇರ್ತೀವಿ, ಹಂಗಿರ್ತೀವಿ ಅಂತೆಲ್ಲ ಹೇಳಿ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಮೂಮೆಂಟ್ನ ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಸಾವಿರಾರು ಫೋಟೋಗಳನ್ನ ಹಂಚ್ಕೊಂಡು ಈಗ ಡಿವೋರ್ಸ್ ತಗೊಂಡಿದ್ದಾರೆ. ಡಿವೋರ್ಸ್ ಆದಮೇಲೂ ಕೂಡ ಯಾವ ರೀತಿಯಾಗಿ ಮೊದಲು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ನಿಜ ಜೀವನದಲ್ಲಿ ಅವ್ರು ಎಷ್ಟು ಆ್ಯಕ್ಟಿವ್ ಆಗಿ, ಎಷ್ಟು ಖುಷಿ ಖುಷಿಯಾಗಿ ಇದ್ರೋ ಅಷ್ಟೇ ಆ್ಯಕ್ಟಿವ್ ಆಗಿ ಈಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಬ್ಬರು ಕೂಡ ಇದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, ಚಿಕ್ಕಮಗಳೂರು. Contact number 7892202159.